ಕನ್ನಡದ ಗಣಿಗೆ ಜೋರಾದ ಚಪ್ಪಾಳೆ. ಏ, ವಿಸಿಲ್ ಬರ್ಬೇಕ್ರಿ. ವಿಸಿಲ್ ಬಂದ್ರೇನೆ ನಾವು ಥಿಯೇಟ್ರಲ್ಲಿ ವಿಸಿಲ್ ಅಲ್ಲ, ಇಲ್ಲಿ ವಿಸಿಲ್ ಹೊಡಿಬೇಕು ರಮ್ಯಾ ಅವ್ರಿಗೆ. 2025ನೇ ಸಾಲಿನ ಕನ್ನಡಿಗರ ಕೂಟ ಮತ್ತು ಗಲ್ಫ್ ಕನ್ನಡ ಮೂವೀಸ್ನ ಸಾರಥ್ಯದಲ್ಲಿ 69ನೇ ಕರ್ನಾಟಕ ಕನ್ನಡದ ಉತ್ಸವ, ಕರ್ನಾಟಕ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಮೋಹಕ ತಾರೆ ರಮ್ಯಾ ಅವರು ಸದಾಕಾಲ ಮಿನುಗುತಾರೆಯಾಗಿ ಮಿನುಗ್ತಾ ಇರಲಿ ಅಂತ ಹೇಳಿ ಅವರಿಗೆ ಕೊಡ್ತಾ ಇರುವಂತಹ ಅಂತಾರಾಷ್ಟ್ರೀಯ ಕನ್ನಡ ಕಣ್ಮಣಿ ಪ್ರಶಸ್ತಿಯನ್ನ ಎಲ್ಲರ ಸಮಕ್ಷಮದಲ್ಲಿ ನೀಡ್ತಾ ಇದ್ದೇವೆ. ಇದು ಕನ್ನಡಿಗರ ಹೆಮ್ಮೆ. ಈ ಪ್ರಶಸ್ತಿಯನ್ನು ಕೊಡ್ತಾ ಇರುವಂತಹ ರವಿ ಕಣ್ಣನ್ ಸರ್ಗೆ, ರೊನಾಲ್ಡ್ ಕೊಲಾಸೋ ಅವರಿಗೆ ಮತ್ತು ಆರತಿ ಕೃಷ್ಣ ಮೇಡಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಇದೇ ಸಂದರ್ಭವನ್ನ ಎರಡು ಮಾತಿನೊಂದಿಗೆ ಹಂಚ್ಕೋಬೇಕು ನೀವು. ಎರಡು ಮಾತುಗಳೊಂದಿಗೆ ನಿಮ್ಮ ಭಾವನೆಯನ್ನ, ನಿಮ್ಮ ಸಂತೋಷವನ್ನ ಇದರ ಮೂಲಕ ಹಂಚ್ಕೋಬೇಕು. ಒಂದು ಗ್ರೂಪ್ ಫೋಟೋ. ಪದಾಧಿಕಾರಿಗಳೇ, ದಯವಿಟ್ಟು ಮುಂದೆ ಬನ್ನಿ. ರಮ್ಯಾ ಅವರು ಸದಾಕಾಲ ನೆನಪಲ್ಲಿ ಇಟ್ಕೊಳ್ತಾರೆ. ಅವರು ಇನ್ನು ಮುಂದಕ್ಕೆ ಕರ್ನಾಟಕದ ಕಣ್ಮಣಿ, ಕನ್ನಡದ ಕಣ್ಮಣಿ. ರಮ್ಯಾ ಅವರು ಒಂದೆರಡು ಮಾತುಗಳನ್ನು ಹಂಚ್ಕೋಬೇಕು.
ನಿಮ್ಮೆಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಕೇಳಿಸ್ತಾ ಇಲ್ಲ. ಸೂಪರ್ ಆಗಿದ್ದೀರಾ? ಏನು ಹೇಳಿದ್ರಿ? ಬೆಂಕಿ, ಬೆಂಕಿ. ನಂಗೆ ಅರ್ಥ ಆಯ್ತು. ಹೇಗಿದ್ದೀರಾ ಅಂತ ಹೇಳಿದಕ್ಕೆ ಬೆಂಕಿ ಅಂದರೆ you super.
ಓಕೆ, ಮೊದಲನೇದಾಗಿ ನಾನು ದೀಪಕ್ ಮತ್ತು ಅರುಣ್ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಕನ್ನಡದ ಕಣ್ಮಣಿ ತುಂಬ ತುಂಬ ಧನ್ಯವಾದಗಳು. ಅದು ನಾನಿವತ್ತು ಶಿವಣ್ಣ ಅವರು ಮತ್ತು ಗೀತಾ ಅವರು ಜೊತೆಗೆ ನಾನು ಪ್ರಶಸ್ತಿನ ಇಸ್ಕೊಂಡಿದ್ದೀನಿ ಅಂದರೆ ನಂಗೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತ್ಕೊಳ್ಳೋಕ್ಕೆ ಕಾರಣ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯವರು. ನನಗೆ ಅಪ್ಪು ಅವ್ರ ಜೊತೆ ಅಭಿ ಸಿನಿಮಾದಲ್ಲಿ ಅವಕಾಶ ಸಿಗದೆ ಹೋಗಿದ್ದಿದ್ರೆ ಬಹುಶಃ ನಾನು ಇವತ್ತು ನಾನು ಏನೇ ಸಾಧನೆ ಮಾಡಿದರೂ ಅವರಲ್ಲೇ ಸಾಧ್ಯ ಆಗ್ತಾ ಇರಲಿಲ್ಲ. So Shivanna, it's very special for me, ಗೀತಕ್ಕ ಕೂಡ. Thank you so much. And ಇವತ್ತು ನೀವೆಲ್ಲರೂ ಬಂದಿದ್ದೀರಾ, ನಿಮ್ಮೆಲ್ಲರೂ ನೋಡಿ ತುಂಬ ಖುಷಿ ಆಯಿತು. ನೀವೆಲ್ಲರೂ ಬಂದಿರೋದು ನಮ್ಮನ್ನು ನೋಡೋಕೆ ಮಾತ್ರ ಅಲ್ಲ. ಹಾಯ್, ನಿಮಗೆ ಇರೋ ಕನ್ನಡದ ಮೇಲೆ ಪ್ರೀತಿ. ಹಾಡು ಮಾತ್ರ ಬರಲ್ಲ, ಹಾಡೋಕ್ಕಾಗಲ್ಲ ನನಗೆ. ನಾನು ಏನಾದರೂ ಹಾಡೋಕ್ಕೆ ಶುರು ಮಾಡಿದ್ರೆ ನೀವೆಲ್ಲರೂ ಮನೆಗೆ ಹೋಗ್ಬಿಡ್ತೀರಾ. ಬಟ್ ಶಿವಣ್ಣ ಅವರು ನಾನು ನೆನ್ನೆ ರಾತ್ರಿ ಪ್ಲ್ಯಾನ್ ಮಾಡಿದ್ವಿ ನಿಮಗೋಸ್ಕರ ಆಫ್ರಿಕಾ ಟಪಾಕ್ ಸಾಂಗಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ. ಸೊ ಬೇರೆ ಏನೋ ಹೇಳಬೇಕಾಗಿತ್ತು, ಎಲ್ಲ ಮರ್ತೋಯ್ತು. But thank you anyway. I am very happy to be here. And last one line ನನ್ನ ಜೊತೆಗೆ ಹೇಳಿ, ಕನ್ನಡವೇನೇ ಕನ್ನಡವೇನೇ ಸತ್ಯ, ಕನ್ನಡವೇ. Thank you.
ಧನ್ಯವಾದಗಳು ರಮ್ಯಾ ಅವರಿಗೆ. ಈಗ ಇದೇ ಸಾಲಿನಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ
ಆ್ಯಕ್ಚುಲಿ ನನಗೆ ಭಾಷಣ ಎಲ್ಲ ಮಾಡೋಕ್ಕೆ ಬರಲ್ಲ. ನಾನು ಅವ್ರಿಗೆ ಹೇಳಿದ್ದೆ, ಇಷ್ಟು ದೂರ ಬಂದಿದ್ದೀವಿ, ಇಂಟ್ರಾಕ್ಷನ್ ಮಾಡೋಣ ಅಂತ ಕ್ರೌಡ್ ಜೊತೆ. ಸೊ ಮೇ ಬಿ 3 ಕ್ವೆಶ್ಚನ್ಸ್, ಯಾರಿಗಾದ್ರೂ ಏನಾದರೂ ಅವ್ರ ಮನಸ್ಸಲ್ಲಿ ಏನೋ ಒಂದು ಪ್ರಶ್ನೆ ಇರುತ್ತೆ ನಮ್ಮನ್ನ ಕೇಳೋದಕ್ಕೆ. ಸೊ ಸಮಥಿಂಗ್
ಏನು ಪ್ರಶ್ನೆ ಇದ್ರೆ ಕೇಳಿ ಒಬ್ರು. ಮೂರೇ ಮೂರು ಪ್ರಶ್ನೆ ಹೇಳಿ ಹೇಳಿ, ಹಂಗೆ ಕೇಳಿ, ಜೋರಾಗಿ ಕೇಳಿ ಒಬ್ರು.
ಹಲೋ ಹಲೋ ಮೇಡಮ್, ಮೇಡಮ್ ಪ್ರಶ್ನೆ ಕೇಳೋದು ಬೇಡವಾ? ಇಲ್ಲ ಇಲ್ಲ, ಅದನ್ನ ಕೇಳಲ್ಲ
ಅಲ್ಲ, ಮದುವೆ ಪ್ರಶ್ನೆ ಕೇಳ್ಬಿಡಿ, ಅವ್ರಿಗೆ ಗೊತ್ತು. ನೀವು ಇವ್ರು ನೋಡ್ಕೊಂಡು ನಿಮ್ಮನೇಲಿ ಯಾರಿಗೂ ಕಾಟ ಕೊಡ್ಬಿಡಿ ಅಷ್ಟೇ.
ಮೇಡಮ್.
ಹೇಳಿ ಮೂರನೇ
ನೆಕ್ಸ್ಟ್ ಕನ್ನಡ ಮೂವಿ ಯಾವುದು? ಕನ್ನಡ ಮೂವಿ.
ಆ್ಯಕ್ಚುಲಿ ಅದೇ ಆ್ಯಕ್ಚುಲಿ ಮದುವೆ ಪ್ರಶ್ನೆ ನೀವು ಹೇಳೋದು ನನಗೆ ಅಂದ್ಕೊಂಡೆ. ಕೆಲವು ಸತಿ ದಂಪತಿಗಳನ್ನ ಮೀಟ್ ಮಾಡಿದಾಗ ನಂಗೆ ಒಂದೊಂದು ಸತಿ ಅನಿಸುತ್ತೆ ಸಿಂಗಲ್ ಆಗಿರೋದೇ ಬೆಟ್ರ್ ಅಂತ. But when I see couples like Geethakka and Shivanna, ನೆನ್ನೆ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ, 1 ಅವರ್ ನಾವು ಚಿಟ್ಚಾಟ್ ಮಾಡ್ತಾ ಇದ್ವಿ. And I felt that they so in love with each other, they joke with each other, friends ಥರ ಇದ್ದಾರೆ. Like all ಅವರಿಬ್ರು ಫ್ರೆಂಡ್ಶಿಪ್ ನೋಡಿ ಅನ್ನಿಸ್ತು, if I ever get married, I hope I find that kind of companionship ಅಂತ. I think through thick and thin, ಇತ್ತೀಚೆಗೆ ಲೈಫಲ್ಲಿ ಏನು ನಡೆದ್ರು she's been there, she supported him. Now I feel like maybe I should get married. Okay.
Okay, ಇನ್ನೂ ಒಂದು ಪ್ರಶ್ನೆ ಯಾರಪ್ಪ ಅಲ್ಲೇ ನಿಂತ್ಕೊಂಡು ಕೇಳಿ.
ಸಿನಿಮಾ ಪ್ರಶ್ನೆ ಕೇಳಿದ್ರು ನಾನು ಹೇಳ್ತೀನಿ.
ಸಿನಿಮಾ ಪ್ರಶ್ನೆ ಬೇಗ ಕೇಳಿ ಒಬ್ರು.
ನಾನು ರಾಜಕೀಯಕ್ಕೆ ಮುಂಚೆ ಮಾಡಿದ.
Mic mic.